ಹಾಯ್ ಎಲ್ಲರಿಗೂ, welcome back to my YouTube channel Pallavi Gowda Kannada vlogs. ಈ ವಿಡಿಯೋದಲ್ಲಿ 2 ದಿನದ ವ್ಲಾಗ್ ಇದೆ. ಬುಧವಾರ ಮತ್ತು ಗುರುವಾರ, 12ನೇ ತಾರೀಕು ಮತ್ತು 13ನೇ ತಾರೀಕು 2 ದಿನದ ವಿಡಿಯೋ ಈ ವ್ಲಾಗಲ್ಲಿದೆ. ಸೊ ಕೊನೆವರೆಗೂ ನೋಡಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. 12ನೇ ತಾರೀಕು ಮತ್ತು 13ನೇ ತಾರೀಕು ನನ್ನ ಫ್ರೆಂಡ್ ಮದುವೆ ಇತ್ತು. ಹಾಗಾಗಿ ನಾನು 12ನೇ ತಾರೀಕಿಗೆ ಹೋಗಬೇಕಿತ್ತು ಚೌಟ್ರಿಗೆ, ಬಟ್ ಹೋಗೋಕ್ಕಾಗಲಿಲ್ಲ. ರೀಸನ್ ಏನು ಅಂತ ನೆಕ್ಸ್ಟ್ ಹೇಳ್ತೀನಿ. ಗುರುವಾರ ಮದುವೆಗೆ ಹೋಗೋದು ಅಂತ ಡಿಸೈಡ್ ಆಯಿತು. ಹಾಗಾಗಿ ಹಿಂದಿನ ದಿವಸ ಬುಧವಾರ ಐಬ್ರೋ ಮಾಡಿಸಿರ್ಲಿಲ್ಲ, ಅದಕ್ಕೆ ಫಸ್ಟ್ ಐಬ್ರೋ ಮಾಡಿಸ್ಕೊಂಡು ಆಮೇಲೆ ಫ್ರೆಂಡ್ ಮದುವೆ ಅಂದರೆ ಗಿಫ್ಟ್ ಇಲ್ಲದೆ ಹೋಗೋಕ್ಕಾಗುತ್ತಾ, ಅದಕ್ಕೆ ಗಿಫ್ಟ್ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಹೋಗಿದ್ವಿ ಈಚೆ. ಇಲ್ಲಿ ನೋಡಿ, ನಾನಲ್ಲಿ ಐಬ್ರೋ ಮಾಡಿಸ್ತಾ ಇದ್ದರೆ ಇಲ್ಲಿ ಅಮ್ಮ ಮಗ ಇಬ್ಬರು ಸೇರಿ ಒಂದು ರ್ಯಾಂಪ್ ವಾಕ್ ಮಾಡಿದ್ದಾರೆ. ಎಷ್ಟು ಕ್ಯೂಟಾಗಿ ಮಾಡಿದ್ದಾನೆ ನೋಡಿ. ಇನ್ನು ನಾನು ಐಬ್ರೋ ಮಾಡಿಸಿದ್ನಲ್ಲ, ಅವನಿಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತಂತೆ. ಅದಕ್ಕೆ ನೆಕ್ಸ್ಟ್ ಟೈಮ್ ನಾನು ಫುಲ್ ಬೋಡ ಮಾಡಿಸ್ತೀನಿ ಅಂತ ಏನೇನೋ ಹೇಳ್ಕೊಂಡು ಬರ್ತಾ ಇದ್ದ. ಇಲ್ಲಿ ಗಿಫ್ಟ್ ತೊಗೊಳ್ಳೋಣ ಅಂತ ಹೇಳಿ ಗಿಫ್ಟ್ ಸೆಂಟರ್ಗೆ ಹೋಗ್ತಾ ಇದ್ವಿ. ನನ್ನ ಮೈಂಡಲ್ಲಿ ಇದ್ದಿದ್ದು ಅಂದರೆ ನನಗೆ ಅನಿಸಿದ್ದು ಇಲ್ಲ ರಾಧಾಕೃಷ್ಣ ವಿಗ್ರಹ ಪುಟ್ಟದ್ದು ಬರುತ್ತಲ್ಲ ಅದು ಕೊಡಬೇಕು, ಅಥವಾ ಕಾಫಿ ಮಗ್ ಕೊಡಬೇಕು ಅಂತ. ಫೋಟೋ ಫ್ರೇಮ್ ಆಲ್ಮೋಸ್ಟ್ ಎಲ್ಲ ಅದನ್ನೇ ಕೊಡ್ತಿರ್ತಾರೆ. ಈ ಎರಡರಲ್ಲಿ ಯಾವ್ದಾದ್ರು ನೋಡೋಣ ಅಂತ ಇಲ್ಲಿ ಫಸ್ಟು ನಾನು ಕಾಫಿ ಮಗ್ನ ನೋಡ್ತಾ ಇದ್ದೀನಿ. ನನಗೆ ಒಂದೇ ಥರ 2 ಪೀಸ್ ಕಾಫಿ ಮಗ್ಗಳು ಬೇಕಿತ್ತು. ಅಂದರೆ ಒಂದೇ ಥರ ಇರಬೇಕು, ಏಕೆಂದರೆ ಜೋಡಿಗೆ ಕೊಡ್ತಾ ಇರೋದಲ್ವ. ಹಾಗಾಗಿ ಇದು ನನಗೆ ತುಂಬ ಇಷ್ಟ ಆಯಿತು, ಅಪ್ಪು ಫ್ರೇಮ್ ಇರೋದು. ಇದೇ ಥರದ್ದು ಇನ್ನೊಂದಿದ್ರೆ ನೋಡಿ ಅಂತ ಹೇಳಿದೆ. ಪಾಪ ಅವರು ಹುಡ್ಕಿದ್ರು ಸಿಗಲಿಲ್ಲ. ಹಾಗಾಗಿ ನೆಕ್ಸ್ಟ್ ಬೇರೆ ಕಡೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ನನ್ಗೊಂದು ಕೊಡು.
ನೀನ್ ಇರೋದೇ ಇಲ್ವಲ್ಲ?
ಹಾ, ಇರ್ಲಿ ಕೊಡು, ನೀನು ಕೊಡಕ್ಕೆಲ್ಲ ಗೊತ್ತು.
ನೀನ್ ಇರೋದೇ ಇಲ್ವಲ್ಲ? ನಂಗ್ ಬೇಕು. ನಂಗ್ ಪೂರಿ ಇಷ್ಟ.
ನಿಜೇನಾ ನೀ ಇದನ್ನ?
ಪೂರಿ ಬೇಕು, ನಂಗೆ ಇಷ್ಟ.
ಅದೇ ನನಗೊಂದು ಕೊಡು ಪ್ಲೀಸ್, ಒಂದು ಕೊಡು.
ಕೊಡಲ್ಲ. ನಂಗೆ ಇಷ್ಟ, ಕೊಡಲ್ಲ ಒಂದು.
ಒಂದೇ ಒಂದು.
ಕೊಡಲ್ಲ.
ವೇದುಗೆ ವೇದುಗೆ ನಿಜವಾಗ್ಲುವೆ?
ಆ? ಕೊಡ್ತೀನಿ. ಆ?
ನಿಜವಾಗ್ಲೂ ಕೊಡ್ತೀಯಾ?
ನಿಮಗೆ ಕೊಡಲ್ಲ.
ಯಾಕೆ?
ಕೊಡಲ್ಲ, ನಂಗೆ ಬೇಕು.
ಈ ಒಂದು ಶಾಪಿಗೆ ಬಂದ್ವಿ ಗಿಫ್ಟ್ ನೋಡೋಣ ಅಂತ. ತುಂಬ ಚೆನ್ನಾಗಿತ್ತು ಗಿಫ್ಟ್ಗಳು. ಆದರೆ ನನಗೆ ಕಾಫಿ ಮಗ್ಗೆ ಬೇಕಾಗಿದ್ದರಿಂದ ಅದನ್ನೇ ನೋಡ್ತಾ ಇದ್ದೀನಿ, ಯಾವುದಾದ್ರೂ ಸಿಗುತ್ತಾ. ಒಂದೇ ಈ ಶಾಪಲ್ಲೂ ಕೂಡ 2 ಸಿಮಿಲರ್ ಆಗಿರೋದು ಇರಲಿಲ್ಲ, ಸಿಂಗಲ್ ಪೀಸ್ಗಳೇ ಇದ್ದು. ಬಟ್ ಇದು ಯಾವುದೋ ಒಂದಿತ್ತು, ಆದರೆ ಅದು ಡ್ಯಾಮೇಜ್ ಆಗಿತ್ತು. ಅದೊಂದೇ ಪೇರು ಇದ್ದಿದ್ದು, ಇನ್ನೆಲ್ಲ ಸಿಂಗಲ್ ಪೀಸ್ ಅಂತಲೇ ಹೇಳಿದ್ರು. ನಾವು ಆದಷ್ಟು ನೋಡಿ ಸಿಗುತ್ತಾ ಅಂತ ಹೇಳ್ದು ಅವರು ಚೆಕ್ ಮಾಡ್ತಿದ್ರು, ಬಟ್ ಸಿಗಲಿಲ್ಲ. ಫೈನಲಿ ಇದನ್ನೇ ಸೆಲೆಕ್ಟ್ ಮಾಡಿದ್ದು. ಅಂದರೆ ಇದು ಸಹ ಪೇರ್ ಒಂದೇ ಥರ ಸಿಗಲಿಲ್ಲ, ಆದರೆ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ನೋಡೋದಕ್ಕೆ ಒಂದೇ ಥರ ಇತ್ತಲ್ಲ ಅಂತ ಹೇಳಿ ಇದನ್ನೇ ಸೆಲೆಕ್ಟ್ ಮಾಡಿದೆ. ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳಿ ಗಿಫ್ಟ್ನ ಪ್ಯಾಕ್ ಮಾಡಿಸ್ಕೊಂಡು ಹೋದ್ವಿ. ನಮಗಿದ್ದಿದ್ದು ಪ್ಲೇನ್ ಮಗ್ ತೊಗೊಂಡೋಗಿ ಅದಕ್ಕೆ ಫೋಟೋಸ್ ಅಥವಾ ನೇಮ್ ಹಾಕಿಸ್ಬೇಕು ಅಂತ. ಆದರೆ ನಮಗಷ್ಟು ಟೈಮ್ ಇರಲಿಲ್ಲ. ನಾಳೆ ಬೆಳಗ್ಗೆನೇ ನಾನು 7-8 ಅಷ್ಟರಲ್ಲಿ ಮನೆಯಿಂದ ಹೊರಡಬೇಕಿತ್ತು. ಅವ್ರು ಅಷ್ಟೊತ್ತಿಗೆ ಶಾಪ್ ಓಪನ್ ಆಗಲ್ಲ, ಮತ್ತು ನೈಟ್ 10 ಗಂಟೆ ಒಳಗಡೆ ಹಾಕ್ಕೊಡೋಕ್ಕಾಗುತ್ತಾ ಅಂದರೆ ಇಲ್ಲ ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಥರ ಒಂದು ಕಾಫಿ ಮಗ್ನೇ ಸೆಲೆಕ್ಟ್ ಮಾಡಿದ್ವಿ. ಇನ್ನು ಹೊರಡ್ತಾ ಇದ್ವಲ್ಲ, ಪಾನಿಪುರಿ ನೋಡಿದ್ವಿ. ಪಾನಿಪುರಿ ನೋಡಿದಾಗ ಹಾಗೆ ಹೋಗೋಕ್ಕಾಗುತ್ತಾ, ಅದನ್ನು ತಿಂದು ಇನ್ನು ಇಲ್ಲಿ ಬಂದು ಬೆಂಗಳೂರು ಸ್ಟೋರು ಚಂದ್ರಾಯಪಟ್ಟಣದಲ್ಲಿದೆ ಬಟ್ಟೆ ಅಂಗಡಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಬಟ್ಟೆ. ಯಾರಿಗೆ ತೊಗೋಬೇಕು ಅಂತ ಅಂದರೆ ಒಂದು ಪಾಪುಗೆ ತೊಗೋಬೇಕಾಗಿತ್ತು, ಅದಕ್ಕೆ ಅದೊಂದು ತೊಗೊಂಡೋದ್ರೆ ನನ್ನ ಕೆಲಸ ಮುಗಿಯುತ್ತೆ ಇಲ್ಲಿಗೆ. ಯಾರಿಗೆ ಯಾವ ಸಣ್ಣ ಪಾಪುಗೆ ಅಂತ ಗೊತ್ತಾಗ್ತಿದೆ, ಬಟ್ ಯಾರ ಪಾಪುಗೆ ಏನು ಅಂತ ವಿಡಿಯೋ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ. ಅಷ್ಟು ಬಟ್ಟೆಗಳಲ್ಲಿ ಒಂದು 3ರಿಂದ 4 ಕಲರ್ ಬಟ್ಟೆಗಳಂತೂ ಸಖತ್ತು ಇಷ್ಟ ಆಯಿತು. ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಫೈನಲ್ಲಾಗಿ ಒಂದು ಕಲ್ಲರ್ನ ಸೆಲೆಕ್ಟ್ ಮಾಡಿ ಇದು ಅವನಿಗೆ ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡು ತೊಗೊಂಡಿದ್ದೀನಿ, ಅವ್ರಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಹೆಣ್ಮಕ್ಳು ಫ್ರಾಕ್ ಅಂತೂ ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೂ ಅಷ್ಟೇ ಅಷ್ಟೇ ಲುಕ್ಕಾಗಿ ಕಾಣಿಸ್ತಾ ಇತ್ತು.
ನಮ್ಮಮ್ಮ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ನಿಮ್ಮಮ್ಮ ನಾನೇ ಅಮ್ಮ, ನಾನು ಹೇಳ್ದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಅನ್ಕ ಈಗ. ಹಾಯ್ ಪಲ್ಲು ಚಿಕ್ಕಿ ಸಬ್ಸ್ಕ್ರೈಬ್ ಮಾಡಿ ಎಲ್ಲ ಅಂತ.
ಆಯ್ ಪಲ್ಲು ಚಿಕ್ಕಿ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಪೋರ್ಟ್ ಮಾಡಿ ಅಂತ.
ನನ್ನ ಇಷ್ಟ ಆಯ್ತು ನಂಗೆ ಲೈಕ್ ಮಾಡಿ, ನಮ್ಮ ಅಮ್ಮಗೂ ನಂಗೂ.
ಇವ್ರ ಅಮ್ಮಂಗೂ ಇವ್ರಿಗೂ ಮಾತ್ರ ಮಾಡಿ, ನಾನು ಚೆನ್ನಾಗಿ ಮಾಡ್ದಲ್ಲ ಅದಕ್ಕೆ ಇವ್ರು ಮಾಡಬೇಡಿ ಅಲ್ವೇನಾ?
ಇದು ನಮ್ಮ.
ಆ ಥರ ಹೇಳ್ಸೋಕ್ಕೆ ಅವರ ಅಮ್ಮ ತುಂಬ ಸರ್ಕಸ್ ಮಾಡಿದ್ದಾರೆ. ಅವನು ಅಷ್ಟು ಈಸಿಯಾಗಿ ಹೇಳಲ್ಲ. ಅವರಮ್ಮ ಹೇಳೋ ಹೇಳೋ ಒಂದು ಸರಿ ಹೇಳೋ ಅಂತ ಹೇಳಿ ಹೇಳ್ಸಿದ್ದಾರೆ, ಅದಕ್ಕೆ ಹೇಳ್ದ. ಇನ್ನು ಟೈಮ್ ಬೇರೆ ಆಗಿತ್ತಲ್ಲ, ಮನೆಗೆ ನಡ್ಕೊಂಡು ಹೋಗೋಷ್ಟ್ರಲ್ಲಿ ಇನ್ನೂ ಟೈಮ್ ಆಗುತ್ತೆ, ಮತ್ತು ಅಡುಗೆ ಬೇರೆ ಮಾಡಬೇಕು ಮನೆಗೆ ಬಂದು ಅಂತ ಹೇಳಿ ಆಟೋದಲ್ಲೇ ಹೋಗೋಣ ಅಂತ ಬಂದ್ವಿ. ಮನೆಗೆ ಬರೋತ್ತಿಗೆ 8 ಗಂಟೆ ಆಗಿತ್ತು. ಆಮೇಲೆ ಒಂದು ಸ್ವಲ್ಪ ಅಡುಗೆ ಎಲ್ಲ ಮುಗಿಸಿ ಅತ್ತಾಗೆ 8:30ಗೆ ನಂದು ಸೀರೆ ಪಿನ್ ಮಾಡಿ ಬೆಳಗ್ಗೆ ಬೇಗ ಹೊರಡಬೇಕು, ಅದರಿಂದ ಸೀರೆದು ಪಿನ್ನ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಉಟ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ ಮತ್ತು ಟೈಮು ಸೇವ್ ಆಗುತ್ತೆ ಅಂತ ಹೇಳಿ ಅಷ್ಟೇ. ಬೇಗ ಹೋಗಬೇಕು, ತುಂಬ ದೂರ ಇದೆ, ಅದಕ್ಕೋಸ್ಕರ ಬೇಗ ರೆಡಿ ಆಗಬೇಕಲ್ಲ ಅಂತ ನೈಟೇ ಸೀರೆನ ಪಿನ್ ಮಾಡಿಡೋಣ ಅಂತ ಮಾಡ್ತಾಯಿದ್ವಿ. ಅವ್ರ ಪಾಪ ಬಂದು ಅಡುಗೆ ಮಾಡಿ ಇಟ್ಟು ಬಂದು ನನಗೆ ಇಷ್ಟು ಹೆಲ್ಪ್ ಮಾಡ್ತಿದ್ದಾರೆ. ಸೀರೆ ಪಿನ್ ಮಾಡಿ ಇಟ್ಬಿಡೋಣ, ಇಲ್ಲ ಬೆಳಗ್ಗೆ ಮತ್ತೆ ಟೈಮ್ ಆಗುತ್ತೆ, ಇಲ್ಲ ಸರಿಯಾಗಿ ಕೂರೋದಿಲ್ಲ ಅಂತ ಹೇಳಿ ಇವಾಗಲೇ ಪಿನ್ ಮಾಡ್ತಾಯಿದ್ದೀವಿ. ಎಷ್ಟು ಸರ್ಕಸ್ ಮಾಡ್ತೀವಿ ಒಂದು ಪಿನ್ ಮಾಡೋಕ್ಕೆ ಅಂದರೆ, ಅವ್ರು ಹೇಗೋ ಸರಿಯಾಗಿ ಮಾಡಿಬಿಡ್ತಾರೆ, ಆದರೆ ನನಗೆ ಅದನ್ನು ಇಟ್ಕೊಳ್ಳೋಕೆ ಸರಿಯಾಗಿ ಆಗಲ್ಲ. ಒಂದಾದರೂ ಮಿಸ್ ಮಾಡ್ತೀನಿ ಅಥವಾ ಸರಿಯಾಗಿ ಜೋಡಿಸ್ಕೊಂಡು ಇಟ್ಕೊಳ್ಳುವಾಗ ಮಿಸ್ಟೇಕ್ ಮಾಡ್ತೀನಿ. ಪಾಪ ಅವ್ರು ಬೇಜಾರೇ ಮಾಡ್ಕೊಳ್ಳಲ್ಲ, ಮತ್ತೆ ಅದನ್ನು ಸರಿ ಮಾಡಿಬಿಟ್ಟು ಹಾಕ್ತಾರೆ. ಇಲ್ಲಿ ಅದನ್ನೇ ಮಾಡ್ತಾಯಿದ್ರು. ಹೇಗೋ ಫೈನಲಾಗಿ ಚೆನ್ನಾಗಿ ಬಂತು ಒಂದು. ಇಲ್ಲಿ ಪಿನ್ಗಳನ್ನ ಎಲ್ಲಿಟ್ಟಿದ್ದೀವಿ ಅನ್ನೋದೇ ಗೊತ್ತಾಗಿಲ್ಲ, ಇಬ್ಬರು ಸೇರಿ ಹುಡುಕಿದ್ವಿ, ಕೊನೆಗೆಲ್ಲೋ ಇಟ್ಟಿದ್ವಿ ಅಂತ ಗೊತ್ತಾಗಿ ಅದನ್ನು ಹೋಗಿ ತೊಗೊಂಬಂದರು. ಅದು ನೋಡುವಾಗ ಸಖತ್ತು ನಗು ಬರುತ್ತೆ. ಆಮೇಲೆ ನೋಡಿ ನಮ್ಮಿಬ್ಬರ ಕೈಲಿ ಆಗಲ್ಲ ಅಂತೇಳಿ ಇವರೊಬ್ಬರು ಎಂಟ್ರಿ ಆದರು. ಫೈನಲ್ ಕರೆಕ್ಟಾಗಿ 9 ಗಂಟೆ ಹತ್ತತ್ರ ಇದನ್ನು ಮುಗಿಸಿ ಈ ಥರ ಬಂತು. ಅದನ್ನು ಐರನ್ ಮಾಡಿ ಕೂರ್ಸೋಣ ಅಂತ ಅಂದೆ, ಅವರು ಹೊರಟರು ಟೈಮ್ ಆಗುತ್ತೆ ಅಂತ. 9 ಗಂಟೆ ಆಯಿತು ಇಷ್ಟನ್ನು ಮುಗಿಸೋ ಹೊತ್ತಿಗೆ. ಇನ್ನು ಇದು ಬಂದು ನೆಕ್ಸ್ಟ್ ಡೇ ವೀಡಿಯೋ, ಮದುವೆಗೆ ಹೊರಡ್ತಾ ಇರೋ ವೀಡಿಯೋ. ನಾನು 6 ಗಂಟೆಗೆ ಎದ್ದು ರೆಡಿ ಆಗಬೇಕಿತ್ತು, ಬಟ್ ಒಂದು ಸ್ವಲ್ಪ ಟೈಮ್ ಆಗೋಯ್ತು. ನೈಟು ಲೇಟಾಗಿ ಮಲಗಿದ್ಕೇನೋ ಎಚ್ಚರಿಕೆನೇ ಆಗಲಿಲ್ಲ. 7 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಅವ್ರ ಮನೆಗೆ ಬಂದಿದ್ದೀನಿ. ಯಾಕೆಂದರೆ ನನಗೆ ಸೀರೆ ಉಡ್ಸೋದಾಗಲಿ ಮತ್ತು ಮೇಕಪ್ ಮಾಡೋದಾಗಲಿ ಅವರೇ. ಹತ್ತತ್ರ 2 ವರ್ಷದಿಂದನೂ ಅಷ್ಟೇ, ನಾನು ಯಾವುದೇ ಫಂಕ್ಷನ್ ಹೋಗಬೇಕು ಅಂದರೆ ರೆಡಿ ಮಾಡೋದು ಅವರೇ, ಮೇಕಪ್ಪಿಂದ ಹಿಡಿದು ಪ್ರತಿ ಅವ್ರಿಗೆ ಎಷ್ಟೇ ಬ್ಯುಸಿಯಾಗಿದ್ರು ಅಥವಾ ಅವ್ರಿಗೆ ಏನೇ ಕೆಲಸ ಇದ್ರೂ ಅಷ್ಟೇ ಫಸ್ಟು ನನ್ನ ರೆಡಿ ಮಾಡಿ, ನಾನು ರೆಡಿಯಾಗಿ ಫಂಕ್ಷನ್ಗೆ ಹೋದ್ಮೇಲೆ ಅವರು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋತಾರೆ. ತುಂಬ ಹೆಲ್ಪ್ ಮಾಡ್ತಾರೆ ಈ ವಿಚಾರಗಳಲ್ಲಿ. ಆಮೇಲೆ ಇವನು ನೋಡಿ ಹರ್ಷಿ, ಮೇಕಪ್ ಮಾಡಾಯಿತು ಅಂದರೆ ನಾನು ಸ್ವಲ್ಪ ಮಾಡ್ತೀನಿ ಅಂತ ಹೇಳಿ ಮೇಕಪ್ ಬ್ರಷ್ ಇಟ್ಕೊಂಡು ಆಡ್ತಾ ಇದ್ದ. ನೋಡಿ, ಫೈನಲಾಗಿ ಈ ಥರ ಕಾಣಿಸ್ತಾ ಇದ್ದೀನಿ. ಈ ಸೀರೆ ಬಂದು ನನ್ನ ಮದುವೆಯ ಧಾರೆ ಸೀರೆ, ಅಮ್ಮ ಕೊಡಿಸಿದ್ದು. ನನ್ನ ಮದುವೆ ಆದಮೇಲೆ ಈ ಸೀರೆನ ಇನ್ನು ಯಾವ ಫಂಕ್ಷನ್ಗೂ ಹಾಕಿರಲಿಲ್ಲ. ಇದು ಅದು ಫಸ್ಟ್ ಟೈಮ್ ನನ್ನ ಮದುವೆಲಿ ಹಾಕಿದ್ದು, ಇನ್ನು ಎರಡನೇ ಸತಿ ಇದು ಇಲ್ಲೇ ಹಾಕಿರೋದು. ನಾನು ಚನ್ನರಾಯಪಟ್ಟಣದಿಂದ ಹಾಸನಿಗೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಅವಳು ಅಷ್ಟೇ NR circle ಹತ್ರ ವೆಯ್ಟ್ ಮಾಡು ಅಂತ ಹೇಳಿದ್ನಲ್ಲ, ಹಾಗಾಗಿ ಅವಳು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ಲು. ನಾನು 8 ಗಂಟೆಗೆ ಬಾ ಅಂತ ಹೇಳಿದ್ದೆ, ಪಾಪ ಅವಳು ಕರೆಕ್ಟಾಗಿ 8 ಗಂಟೆಗೆ ಬಂದಿದ್ದಾಳೆ. ಆದರೆ ನಾನು ಹೋಗಿದ್ದೆ ಲೇಟಾಗೋಯ್ತು, 9:45ಗೆ ಹೋಗಿದ್ದೀನಿ ಹಾಸನ್ಗೆ. ಇಲ್ಲಿ ಬಸ್ಸು ಸಹ ಸಿಗಲಿಲ್ಲ ನನಗೆ, ರಶ್ ಇತ್ತು. ಕಾಲೇಜ್ ಟೈಮಿಂಗ್ಸ್ ಆಗಿರೋದ್ರಿಂದ ತುಂಬಾ ರಶ್ ಇದ್ದ ಬಸ್ಸು, ಹಾಗಾಗಿ ಸಿಗಲಿಲ್ಲ. ನಾನು ಚನ್ನರಾಯಪಟ್ಟಣದಿಂದ ಹಾಸನ್ಗೆ ಹೋಗೋ ಅಷ್ಟೊತ್ತಿಗೆ ಒಂದು 15 ಸತಿ ಫೋನ್ ಮಾಡಿದ್ಲು. ಇನ್ನು ಎಷ್ಟು ಬೈತಾಳೋ, ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿಸಿದ್ದೀನಲ್ಲ ಅಂತ ಹೋದೆ, ಬೈಲಿಲ್ಲ. ಅದೇ ಕೇಳಿದ್ಲು, ನಾನು 8 ಗಂಟೆಯಿಂದ ವೆಯ್ಟ್ ಮಾಡ್ತಿದ್ದೀನಿ, ನೀನು ಈಗ ಬರ್ತಿದ್ದೀಯಲ್ಲ ಅಂತ. ಇನ್ನು ಇವಳ ಹೆಸ್ರು ಬಂದು ಸುಚಿತ್ರ ಅಂತ. ಈಗ ಹೋಗ್ತಾ ಇದ್ದೀವಲ್ಲ ಮದುವೆಗೆ, ಅವಳ ಹೆಸ್ರು ಬಂದು ರಜಿನಿ. ನಾನು, ಸುಚಿ, ರಜಿನಿ ಎಲ್ಲ ಬೆಸ್ಟ್ ಫ್ರೆಂಡ್. ಸುಚಿ ಮದುವೆಗೂ ನನ್ನ ಮದುವೆಗೂ ಅಷ್ಟೇ ಎಲ್ಲರೂ ಹಿಂದಿನ ದಿನವೇ ಬಂದಿದ್ದರು. ಸುಚಿ ಮದುವೆಗೂ ಅಷ್ಟೇ ನಾನು ರಜಿನಿ ಹಿಂದಿನ ದಿನವೇ ಹೋಗಿದ್ವಿ ಚೌಟ್ರಿಗೆ. ಆದರೆ ರಜಿನಿ ಮದುವೆಗೆ ಹೋಗೋಕ್ಕಾಗಲಿಲ್ಲ. ಏನಕ್ಕೆ ಅಂತ ಅಂದರೆ ನಮಗೆ ಮದುವೆ ಬಂದು ಕುಶಾಲನಗರದಲ್ಲಿ ನಡೀತಾ ಇರೋದು. ಹಾಸನಿಂದ ಕುಶಾಲನಗರಕ್ಕೆ ಹೋಗಬೇಕಿತ್ತು, ಬಸ್ ರೂಟ್ ಅಷ್ಟು ಗೊತ್ತಿರಲಿಲ್ಲ. ಒಂದು ಮೇಯ್ನ್ ರೀಸನ್ ಅಂದರೆ ಸುಚಿಗೆ ಈಗ 4 ತಿಂಗಳು ಪಾಪು ಇದೆ. 4 ತಿಂಗಳು ಪಾಪುನ ಕರ್ಕೊಂಡೋಗಿ ಚೌಟ್ರಿಲಿ ಸ್ಟೇ ಆಗೋದು ಅಷ್ಟು ಸುಲಭ ಅಲ್ಲ. ಅದಕ್ಕೋಸ್ಕರನೇ ಬೆಳಗ್ಗೆನೇ ಹೊರಡಬೇಕು ಅಂತ ಡಿಸೈಡ್ ಆಗಿದ್ದು. ಇನ್ನು ಪಾಪುನ ನಮ್ಮಿಬ್ಬರು ಕೈಲಿ ಸಂಭಾಳ್ಸೋಕ್ಕಾಗಲ್ಲ ಅಂತೇಳಿ ಆಂಟಿ ಕೂಡ ಬಂದಿದ್ದರು. ಫ್ರೆಂಡ್ ಮದುವೆ ಆಗಿರೋದ್ರಿಂದ ಓಡಾಡೋದು, ಫ್ರೆಂಡ್ಸ್ ಮಾತಾಡ್ಸೋದು ಅದು ಇದು ಇರುತ್ತೆ ಅಂತ. ಇಲ್ಲಿ ಪಾಪು ಫೋಟೋನ ತೋರಿಸಿಲ್ಲ, ಯಾಕೆಂದರೆ ಅದಕ್ಕಿನ್ನೂ 4 ತಿಂಗಳು ಅಷ್ಟೇ, ಸ್ವಲ್ಪ ದೃಷ್ಟಿ ಆಗುತ್ತೆ ಅಂತ ಹೇಳಿ ತೋರಿಸಿಲ್ಲ. 11 ಗಂಟೆ ಅಷ್ಟರಲ್ಲಿ ಕರೆಕ್ಟಾಗಿ ಚೌಟ್ರಿ ಹತ್ರ ರೀಚ್ ಆದ್ವಿ. ರಜಿನಿ ಮೊದಲೇ ಹೇಳಿದ್ಲು, ನೈಟ್ ಬರೋಕ್ಕಾಗ್ತಿಲ್ಲ, ಹೋಗಲಿ ಅರ್ಥ ಮಾಡ್ಕೋತೀನಿ, ಆದರೆ ತಾಳಿ ಕಟ್ಟೋಷ್ಟರಲ್ಲಿ ಬಂದಿರಬೇಕು ನೀವು ಅಂತ. ಸೊ ನಾವು ಎಂಟ್ರಾದ್ವಿ, ಮಾಂಗಲ್ಯ ಧಾರಣೆ ಆಯ್ತಾಯಿತ್ತು, ಕರೆಕ್ಟು ಟೈಮಿಗೆ ಹೋಗಿದ್ದೀವಿ ಅಂತ ಅಂದ್ಕೊಂಡ್ವಿ.
ಇಡೀ ಸೃಷ್ಟಿಯ ಕೈ ಚಾಚಿ ದೃಷ್ಟಿ ತೆಗೆಯೋ ಅಪರೂಪದ ನಿಮ್ಮ ಜೋಡಿ ಎಂದಿಗೂ ಹೊಸತು. ನೀನೇ ತನಗನಬೇಕು, ನಿನ್ನೆ ಪ್ರೀತಿಸುವೆ ಎಂದು ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು.
ರಜಿನಿ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅವಳನ್ನ ಫಸ್ಟು ಟೈಮ್ ನಾವು ಅಷ್ಟು ಮೇಕಪ್ಪಲ್ಲಿ ನೋಡಿದ್ದು, ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಅವಳು ಕೂಡ. ಅವಳು ಯಾವತ್ತೂ ಅಷ್ಟು ಮೇಕಪ್ ಮಾಡಿದ್ದೇ ನೋಡಿಲ್ಲ ನಾವು. ಯಾರ ಮದುವೆಗಾದ್ರೂ ಅಷ್ಟೇ ಅವಳು ಸಿಂಪಲಾಗೇ ಬರ್ತಿದ್ಲು. ಇನ್ನು ನಾನು, ಭವ್ಯ, ಸುಚಿ ಹೋಗಿ ಮುಹೂರ್ತನೂ ಮಾಡಿದ್ವಿ. ತುಂಬ ಅಂದರೆ ಕುಶಾಲನಗರ ಸೈಡು ವೆದರ್ ಗೊತ್ತಿರುತ್ತೆ, ಎಷ್ಟು ತಂಪಾಗಿರುತ್ತೆ ಒಂದು, ಮತ್ತು ಅಲ್ಲಿ ಸೋನೆ ಥರ ಮಳೆನೂ ಬರ್ತಾಯಿತ್ತು. ಇನ್ನು ಪಾಪುನೂ ಎದ್ದಿದ್ನಲ್ಲ, ಹಾಗಾಗಿ ಅಲ್ಲಿ ಜನಗಳು ಜಾಸ್ತಿ ಇದ್ದರು ಅಂತ ಹೇಳಿ ನಾನು, ಸುಚಿ ಮತ್ತು ಆಂಟಿ ಸ್ವಲ್ಪ ಹೊತ್ತು ಕಾರಲ್ಲೇ ಕೂತಿದ್ದು ಹೋಗೋಣ ಅಂತ ಬಂದ್ವಿ. ಅದು ಸೋನೆ ಥರ ಮಳೆ ಬೀಳ್ತಾ ಇರೋದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಸೆಕೆ ಅನ್ನಿಸ್ತಿತ್ತು.
ಸೊ ಈಗ ನೋಡಿ ಸುಷ್ಮಾ ಅಂತ ಇವಳು.
ಲಾಕ್ ಆಗ್ತಿಲ್ಲ.
ಹಾಯ್, ಇವಾಗ ಬಂದ್ರಾ?
ಹೌದು.
ಯಾಕೆ ಇನ್ನೊಂದು ಗಂಟೆ ಲೇಟಾಗಿ ಬಂದಿದ್ದೀರಾ? ಅವ್ರ ಮನೆಗೆ ಇನ್ನು ಅವಳು ಬಂದು ಸುಷ್ಮಾ ಅಂತ ಹೇಳಿ, ಅವಳು ಅಷ್ಟೇ ಯಾರ ಮದುವೆಗೂ ಮಿಸ್ ಮಾಡಲ್ಲ.
ಓಕೆ, ಡನ್.
ಇನ್ನೂ ಒಂದು ದಿವಸ ಮುಂಚೆನೇ ಬರ್ತಾಳೆ. ಆದರೆ ರಜನಿ ಮದುವೆ ಅವಳಿಗೂ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಮಾರ್ನಿಂಗ್ ಬಂದಿದ್ದಾಳೆ. ಬಟ್ ಬಸ್ ಎಲ್ಲ ಟೈಮ್ ಲೇಟ್ ಆಗಿದ್ದರಿಂದ ಅವಾಗಿನ ಪಾಪ ಬರ್ತಾಯಿದ್ಲು. ಅವಳು ರೆಡಿಯಾಗಿ ಹೋಗೋಣ ಅಂತ ರೆಡಿ ಆಗ್ತಾಯಿದ್ಲು. ಇನ್ನು ದಾರಿಯೆಲ್ಲ ಮುಗಿಸಿ ರೂಮಲ್ಲಿ ಕೂತಿದ್ವಿ. ಸುಚಿ ಮಗುನ ಸ್ವಲ್ಪ ಹೊತ್ತು ಆಟ ಆಡಿಸ್ತಾ ಕೂತಿದ್ದೆ ನಾನು. ನೋಡಿ ಎಷ್ಟು ಕ್ಯೂಟಾಗಿ ನಗುತ್ತೆ ಅಂತ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದ. ಇನ್ನು ನಾನು ಸುಚಿತ್ರನೂ ಊಟಕ್ಕೆ ಹೋಗೋಣ ಅಂತ ಊಟಕ್ಕೆ ಹೋಗಿದ್ದೀವಿ. ಅಷ್ಟರಲ್ಲಿ ಅವ್ನು ಸಖತ್ತು ಅಂದರೆ ಸಖತ್ತು ಅಳ್ತಿದ್ದ ಪಾಪ. ಇನ್ನು ಸುಚಿನೂ ಅಷ್ಟೇ ಬೇಗ ಬೇಗ ಒಂದು ಸ್ವಲ್ಪ ತಿಂದು ಊಟನೇ ಮಾಡಲಿಲ್ಲ ಅವಳು, ಸರಿಯಾಗಿ ಹೋದ್ಲು. ಇನ್ನು ರಜಿನಿನೂ ಅಷ್ಟೇ, ಅವಳಿಗೂ ಗಿಫ್ಟೆಲ್ಲ ಕೊಟ್ಟು ವಿಶ್ ಮಾಡಿ ಬಂದ್ವಿ. ಅವಳ ಜೊತೆ ಒಂದು ಸಿಂಗಲ್ ಫೋಟೋ ತೆಗೆಸ್ಕೊಳಕ್ಕೆ ಹೋಗಲಿಲ್ಲ, ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ಲಲ್ಲ ಹಾಗಾಗಿ. ಇನ್ನು ಟೈಮ್ 1:50 ಆಗಿತ್ತು. ಅಲ್ಲಿಂದ ಹೊರಟಾಗ ಅವಳಿಗೂ ಹೇಳಿ ಟೈಮ್ ಆಗುತ್ತೆ ಕಣೆ ಹೊರಡ್ತೀವಿ ಇನ್ನು ಅಂತೇಳಿ ಬಂದ್ವಿ. ನೋಡ್ತಿದ್ದೀರಲ್ಲ, ಇವರೆಲ್ಲ ನನ್ನ ಡಿಗ್ರಿ ಫ್ರೆಂಡ್ಸೇ. ಅಲ್ಲಿ ಎಲ್ಲರಿಗೂ ಮದುವೆ ಆಗಿದೆ, ಭವ್ಯ ಮತ್ತು ಸುಷ್ಮಾ ಆಗಿಲ್ಲ. ಇನ್ನು ಆ ಕಡೆಯಿಂದ ಬರುವಾಗ ಸ್ಯಾರಿ ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊಂಡು ಬಂದ್ವಿ. ಪಾಪ ಸುಚಿ ಊಟನೇ ಮಾಡೋಕ್ಕಾಗಿಲ್ಲ, ಅಷ್ಟು ಪಾಪ ಅಳ್ತಿದ್ನಲ್ಲ, ಅವಳು ಸರಿಯಾಗಿ ಊಟನೇ ಮಾಡಲಿಲ್ಲ. ಇನ್ನು ಕುಶಾಲನಗರ ಸೈಡು ನಾನು ಫಸ್ಟ್ ಟೈಮ್ ಹೋಗಿರೋದು, ಆ ಸೈಡು ಯಾವತ್ತೂ ಹೋಗಿಲ್ಲ. ಇನ್ನು ಅಲ್ಲಿ ಕಾಣಿಸ್ತಾ ಇರೋದು ಬಂದು ಬೆಟ್ಟದ Ranganatha Swamy temple. Kushalnagar first time ನಾನು ಆ ಕಡೆ ಹೋಗಿರೋದು. ಇವಾಗ ಒಂದು 20 ಡೇಸ್ ಹಿಂದೆ ಎಲ್ಲ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ನೇಚರ್ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಹಚ್ಚ ಹಸ್ರಾಗಿತ್ತು. ಇನ್ನು ಅಂಕಲ್ ಜೊತೆ ಟೈಮ್, ಅಂಕಲ್ ಅಷ್ಟೇ ತಮಾಷೆ ಮಾಡ್ಕೊಂಡಿಲ್ಲ, ಏನೇನೋ ಮಾತಾಡ್ಕೊಂಡು ಬಂದ್ವಿ. ಅದು ಬಂದಿದ್ದೇ ಗೊತ್ತಾಗಲಿಲ್ಲ, ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಸನ ಎಷ್ಟು ಬೇಗ ಬಂತು ಅಂತ ಅನ್ನಿಸ್ತಿತ್ತು. ಇನ್ನು ಸುಚಿ ಹತ್ರನೂ ಅಷ್ಟೇ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ. ನಾನು ಬಟ್ಟೆನ ತೊಗೊಂಡಿದ್ದು ಸುಚಿ ಮಗನಿಗೆ.
ಅದ್ರಲ್ಲಿ ಏನು ಇಲ್ಲ ಗೊರೂರಲ್ಲಿ. ಹ್ಞೂ, ನೋಡ್ಕೋಬೋದಿತ್ತು.
ಏನಕ್ಕೆ ಅಂತಂದರೆ ಸುಚಿ ಮಗನ ನಾನು ಡೆಲಿವರಿ ಆದಾಗ ನೋಡೋಕ್ಕೆ ಹೋಗಿಲ್ಲ, ಮತ್ತು ಮನೆಗೂ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವಾಗ ಅವಳು ಹೆಂಗೂ ಮದುವೆಗೆ ಬರ್ತಾಳಲ್ವ, ಅಲ್ಲೇ ಕೊಟ್ಟರೆ ಆಗುತ್ತೆ ಅಂತ ಅಲ್ಲೇ ಕೊಡೋಣ ಅಂತ ಹೇಳಿ ತೊಗೊಂಡೋದೆ. ನಾನು ತೊಗೊಂಡೋಗಿದ್ದು ಬಟ್ಟೆ ಕಲರು ರೆಡ್ಡೇ. ಅವಳು ಹೇಳ್ತಾ ಇದ್ಲು ಅವನಿಗೆ ಎಲ್ಲರೂ ಅಂದರೆ ರಿಲೇಟಿವ್ ನೋಡೋಕ್ಕೆ ಬಂದಿರೋರು ಎಲ್ಲರೂ ಸಹ ರೆಡ್ ಕಲರ್ನೇ ಅಂತೆ ತೊಗೊಂಡೋಗಿರೋದು, ಅದು ನಂಗೆ ಅಂತ ಹೇಳ್ತಾ ಇದ್ಲು. ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ರೆಡ್ಡೇ ತೊಗೊಂಡೋದೆ ನಾನು. ಇನ್ನು ಒಂದು ದಿನ ಹೇಗೋಯ್ತು ಏನು ಅನ್ನೋದೇ ಗೊತ್ತಾಗಲಿಲ್ಲ. ಫ್ರೆಂಡ್ಸ್ ಜೊತೆ ಎಲ್ಲರನ್ನೂ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು.
ನನಗೆ ಸ್ಟಾರ್ಟಿಂಗ್ ಕಾಲೇಜಲ್ಲಿ ಡಿಗ್ರೀಲಿ ತುಂಬ ಜನ ಫ್ರೆಂಡ್ಸ್ ಇದ್ದರು. ನಾನು ಮದುವೆ ಟೈಮಲ್ಲೂ ಅಷ್ಟೇ.
ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಬಟ್ ಮದುವೆ ಆದಮೇಲೆ ಕೆಲವೊಬ್ಬರು ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ, ಸ್ವಲ್ಪ ಜನ ಈಗ ಕಾಂಟ್ಯಾಕ್ಟಲ್ಲಿದ್ದಾರೆ. ಅದರಲ್ಲೂ ಬೆಸ್ಟ್ ಫ್ರೆಂಡ್ ಅಂತ ಅಂದರೆ ಸುಚಿ ಮತ್ತು ರಜಿನಿ. ನಾವು ಮೂರೂ ಜನ ಅಷ್ಟೇ. ಒಂದು ತಿಂಗ್ಳಿಗೆ ಒಂದು ಸತಿನೇ ಫೋನ್ ಮಾಡಲಿ ಎಲ್ಲದನ್ನು ಶೇರ್ ಮಾಡ್ಕೋತೀವಿ. ಅದೇ ಥರ ಒಂದು ಫ್ರೆಂಡ್ಶಿಪ್ಪಿಗೆ ಅದೇ ಬೆಲೆ ಕೊಡ್ತೀವಿ. ಕೆಲವ್ರು ಆ ಥರ ಅಲ್ಲ, ಫ್ರೆಂಡ್ಶಿಪ್ಗೆ ಅಂತಂದರೆ ಅವ್ರಿಗೆ ವ್ಯಾಲ್ಯೂನೂ ಇಲ್ಲ. ಬಟ್ ನಮ್ಮ ಹತ್ರ ಆ ಥರ ಅಲ್ಲ. ಮೂರು ಜನ ಇವಾಗ 4 ತಿಂಗಳು ಪಾಪುನ ಇಟ್ಕೊಂಡು ಅಷ್ಟು ದೂರ ಟ್ರಾವೆಲ್ ಮಾಡಬೇಕು ಅಂದರೆ ಸುಚಿ ಆ ಫ್ರೆಂಡ್ಶಿಪ್ಗೆ ಅಷ್ಟು ಗೌರವ ಕೊಡ್ತಾಳೆ ಅಂತ ಅರ್ಥ. ಇವಾಗ ನಾನಾಗಲಿ ಸುಚಿ ಆಗಲಿ ರಜಿನಿ ಆಗಲಿ ನಾವು ಮೂರು ಜನ ಹೇಗಂದರೆ ಒಬ್ಬ ಬರ್ಡೇಗಳ ಸೆಲೆಬ್ರೇಷನ್ ನಾವು ಯಾವತ್ತೂ ಮಾಡಿಲ್ಲ. ಈಗ ಸುಚಿ ಬರ್ಡೇ ಆದರೆ ರಜಿನಿ ನಾನು ಹೋಗೋದಾಗಲಿ ಆ ಥರ ಯಾವತ್ತೂ ಮಾಡಿಲ್ಲ. ಒಂದು ಪ್ಯೂರ್ friendship, ಒಂದು ಬಾಂಡ್ ಅಂತ ಹೇಳ್ಬೋದು ಇದನ್ನು. ಏನಕ್ಕೆ ಅಂದರೆ ಯಾವುದು ಆ ಥರ ಎಲ್ಲ ತೋರಿಸ್ಕೊಂಡು ಶೋ ಆಫ್ ಮಾಡ್ಕೊಂಡು ಆ ಥರ ಯಾವತ್ತೂ ನಾವು ನಡ್ಕೊಂಡಿಲ್ಲ. ನಾವು ಕಾಲೇಜಿಗೆ ಹೋದುವಾಗ ನಮ್ದು ಎಷ್ಟಿತ್ತು ನಾವು ಅಷ್ಟೇ. ಆ ಥರ friendship ನ ಇವತ್ತಿನವರೆಗೂ ಉಳಿಸ್ಕೊಂಡಿದ್ದೀವಿ. ನನ್ನ ಫ್ರೆಂಡ್ಸ್ ಸುಚಿನ ನೋಡಿ 1.5 ವರ್ಷ ಆಗಿತ್ತು, ಇವತ್ತು ಅದೇ ಬಾಂಡ್ ಇದೆ ಅವಳ ಹತ್ರ. ರಜಿನಿನ ನೋಡಿ 1.5 ವರ್ಷ ಆಗಿತ್ತು, ಅದೇ ಬಾಂಡ್ ಇವತ್ತು ನನ್ನಲ್ಲಿದೆ. ಸೊ ಇದನ್ನೇ ಅಲ್ವಾ friendship ಅಂತ ಹೇಳೋದು. ನನ್ನ ಸುಚಿ ಮತ್ತು Rajini friendship life time friendship ಅಂತ ನಾನು ನಂಬಿದ್ದೀನಿ. ಅದು ಹಾಗೆ ಉಳಿಸ್ಕೋತೀವಿ ಕೂಡ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. Thank you.